Nandish YouTube ಚಾನೆಲ್ಗೆ ಸ್ವಾಗತ. ನಾನು ಅಪೇಕ್ಷ ಟಿಎಂ. ಬಿಂದು ಹೆಚ್ ಎಂ ರವರು ಕನ್ನಡ ಕುವರ ಕುವರಿ ಜಿಲ್ಲಾ ಪ್ರಶಸ್ತಿಗೆ ಆಯ್ಕೆ. ಸುದ್ದಿಯ ಮಾಹಿತಿ: ಬೆಂಗಳೂರು ತಾಲೂಕಿನ ನಾಗಸಂದ್ರ ನಗರದ ನಿವಾಸಿರವರಾದ ಶ್ರೀ ಮುಕುಂದ ಹೆಚ್ ಎಂ ಇವರ ಮಗಳಾದ ಕುಮಾರಿ ಬಿಂದೂರವರು ಬೆಂಗಳೂರು ನಗರದ ಬಿಎನ್ಆರ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲಿ ಹತ್ತನೇ ತರಗತಿ ವಿದ್ಯಾವ್ಯಾಸಂಗ ಮಾಡಿ ಕನ್ನಡದಲ್ಲಿ ನೂರಿಪ್ಪತ್ತೈದಕ್ಕೆ ನೂರಿಪ್ಪತ್ನಾಲ್ಕು ಅಂಕಗಳನ್ನು ಪಡೆದುಕೊಂಡು ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆಯುವುದಲ್ಲದೆ ಕಲಿತ ಶಾಲೆಗೆ ಸಹ ಕೀರ್ತಿ ತಂದು ಗುರು ಹಿರಿಯರಿಗೆ ಮೆಚ್ಚುಗೆಯಾಗಿರುತ್ತಾಳೆ. ಇವರ ಸಾಧನೆ ಗುರುತಿಸಿ ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆಯ ಸಾಲಿಗ್ರಾಮ ಗಣೇಶ್ ಶೆಣೈರವರು ಕನ್ನಡ ಕುವರ ಕುವರಿ ಜಿಲ್ಲಾ ಪ್ರಶಸ್ತಿಗೆ ಆಯ್ಕೆಯಾಗಿರುತ್ತಾಳೆ ಎಂದು ತಿಳಿಸಿದ್ದರು. ಈ ಬಾಲಕಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಜುಲೈ ಇಪ್ಪತ್ತೇಳರಂದು ದಾವಣಗೆರೆ ನಗರದ ಹದಡಿ ರಸ್ತೆಯಲ್ಲಿರುವ ಶಾಮನೂರು ಶಿವಶಂಕರಪ್ಪ ಪಾರ್ವತಮ್ಮ ಸಮುದಾಯ ಭವನದಲ್ಲಿ ನಡೆಯುವ ಸಾಂಸ್ಕೃತಿಕ ಸಮಾರಂಭದಲ್ಲಿ ಜಿಲ್ಲಾ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತದೆ ಎಂದು ಸಂಸ್ಥೆಯ ಸಾಲಿಗ್ರಾಮ ಗಣೇಶ್ ಶೆಣೈರವರು ತಿಳಿಸಿದ್ದಾರೆ.